Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. Bhuvanam gaganam ಚಿತ್ರತಂಡದ ಎಲ್ಲಾ ಕಲಾವಿದರು ಇಲ್ಲಿದ್ದಾರೆ. ವಿಶೇಷವಾಗಿ ನಾನೀಗ ಮ್ಯಾಜಿಕ್ ಮಾಡೋಣ ಅಂತ ಬಂದಿದ್ದೀನಿ ಇವತ್ತು. ಎಲ್ಲ ರೆಡಿ ಇದಾರೆ ಮ್ಯಾಜಿಕ್ ನೋಡೋದಕ್ಕೆ? ಯಾರು ಜೋರಾಗಿ ಹೇಳ್ತಾ ಇಲ್ಲಪ್ಪ, ಜೋರಾಗಿ ಹೇಳಿ. Are you ready? Yes. ಯಾರು ದಯವಿಟ್ಟು ಕಣ್ ಮುಚ್ಚಬೇಡಿ. ನಿಮ್ಗೊಂದ್ ಬಟ್ಟೆ ಕಾಣಿಸ್ತಾ ಇರ್ಬೋದು ಇಲ್ಲಿ. ಅದ್ ಯಾವ ಕಲರ್ ಬಟ್ಟೆ ಅಂತ ಗೆಸ್ ಮಾಡಿ ಸರ್ ಯಾರಾದ್ರು. Black colour. Madam, can you count 1 2 3 louder? 1 2 3. ಜೋರಾಗಿ ಚಪ್ಪಾಳೆ please. Clap to her. Oh, very good ಯಾರ್. Can you come here next to him? Can you hold this cloth? Can you make a square in that?
It's square.
Ask audience what color is that. ಇದು ಯಾವ ಕಲರ್ ಬಟ್ಟೆ ಅಂತ ಕೇಳಿ.
What color is this?
Yellow. What color is this? Total how many cloths are there? Two. ಈ ಎರಡು ಬಟ್ಟೆ ನೋಡಿದ್ರೆ ಏನ್ ಜ್ಞಾಪಕ ಬರುತ್ತೆ?
ಕನ್ನಡದ ಬಾವುಟ.
Karnataka flag. All the best. Don't blink your eyes. I am going to vanish the cloth. ಈಗ ಒಂದು ಬಟ್ಟೆ ಮಾಯ ಆಗತ್ತೆ, ಕರೆಕ್ಟ್ ಆಗಿ ಹೇಳ್ಬೇಕು ಎಲ್ಲಿ ಹೋಗತ್ತೆ ಅಂತ. ಇದು ಹಳದಿ ಬಟ್ಟೆ. I put this red cloth inside the yellow cloth. ಎಲ್ಲರಿಗೂ ಕೆಂಪು ಬಟ್ಟೆ ಕಾಣಿಸ್ತಾ ಇದೆಯಾ? ನೀವೆಲ್ಲ ಜೋರಾಗಿ 1 2 3 ಹೇಳಿದ್ರೆ ಅದ್ ಮಾಯ ಆಗತ್ತೆ. ಜೋರಾಗಿ ಹೇಳಿ. 1 2 3. Can you tell bhuvanam gaganam? Uff.
Bhuvanam Gaganam.
Thank you. Claps to her. ಇದೇ ರೀತಿ ಎಲ್ಲರೂ 14 ಫೆಬ್ರವರಿ ಪ್ರೇಮಿಗಳ ದಿನಾಚರಣೆ ದಿನ ನಮ್ಮ ಚಿತ್ರ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ವೀಕ್ಷಿಸಬೇಕು. ನಾವು please don't blink your eyes, right? ನೋಡಿ, ಬಟ್ಟೆ ಬಂತು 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 ಬಂತು. Can you blow? Thank you. Claps to her. ಚಪ್ಪಳೆ please. Oh, thank you madam.
Thank
ನಾವು ಅವರ ಹೀರೋ is coming. ನಾಯಕ ನಟರು ಬರ್ತಾ ಇದ್ದಾರೆ ಸರ್. ಈಗ ನೀವು ಈ ಹೊಸ ವರ್ಷದಿಂದ ನಾವೇನ್ ಮಾಡ್ತಾ ಇದ್ದೀವಿ, ಆಬ್ರಕ ಡಾಬ್ರಾ ಗಿಲಿ ಗಿಲಿ ಮ್ಯಾಜಿಕ್ ಅನ್ನೋದು ಎಷ್ಟೊಂದು ಪರಂಪರೆ ವರ್ಷಾನು ವರ್ಷಗಳಿಂದ ಮಂತ್ರ ಬಂದ್ಬಿಟ್ಟಿದೆ. ಈಗ ನಾವು ಹೊಸ ಮಂತ್ರ ಕಂಡುಹಿಡಿದಿದ್ದೀವಿ.
ಓಕೆ.
ಎನಿ ಗೆಸ್ ಯಾವ ಮಂತ್ರ ಅಂತ?
ಡಬ್ರಾ ಗಬ್ರಾ.
ಆಬ್ರಕ ಡಾಬ್ರಾ ಅದು ಮುಂಚೆಯಿಂದ ಬಂದಿರೋದು. ಇವಾಗ
ಈಗ ಆಲ್ಜಿಬ್ರಾ ಅಂತ ಮಾಡ್ಬೋಣ.
ಇಲ್ಲ, ಆಲ್ಜಿಬ್ರಾ ಮಾಡಿಲ್ಲ. ಕ್ರಿಯೇಟಿವಿಟಿ ಅಂತ ಹೇಳಿ bhuvanam gaganam.
Yes, super.
This is the new mantram of the youth. So all the best sir.
Yes yes sir, thank you.
ನೀವೀಗ ಮ್ಯಾಜಿಕ್ ಹೇಳ್ಕೊಡಿ ಸರ್ ಎಲ್ಲರಿಗೂ.
ನಾನು ಹೊರಟ್ಬಿಡ್ಲಾ sir?
Don't worry, don't worry, ನಾನು ಇಲ್ಲೇ ಇದ್ದೀನಿ ಸರ್. ಈ ವಸ್ತುನ ಎಲ್ಲರಿಗೂ ತೋರಿಸಿ ಸರ್.
ಏನ್ರಪ್ಪ ಇದು? English
Paper, news paper?
News paper.
News paper sir. ಎಲ್ಲ ಶೀಟು ತೆಗೆದು ತೋರಿಸ್ಬಿಡಿ ಸರ್. ಈಗ ಹಿಂದೆಗಡೆ ಮುಂದೆಗಡೆ ಎಲ್ಲ ಶೀಟು ತೆಗೆದು ತೋರಿಸಿ ಸರ್. ಎಲ್ಲರೂ ನೋಡ್ಕೊಳ್ಳಿ, ಇದು ಇಂಗ್ಲಿಷ್ ನ್ಯೂಸ್ ಪೇಪರು.
ಈಗ ನಮ್ಮ ನಾಯಕರು ಒಂದು ಮ್ಯಾಜಿಕ್ ಮಾಡಿ ನಿಮ್ಗೆ ಮ್ಯಾಜಿಕ್ ಹೇಳ್ಕೊಡ್ತಾರೆ ಸರ್. ಈಗ ನೀವು ಇವ್ರು ಮೈಕಲ್ಲಿ ಹೇಳ್ತಾ ಇರ್ತಾರೆ, bhuvanam gaganam ಅಂತ ಮಂತ್ರ ಹೇಳ್ತಾನೆ ಇರ್ತಾರೆ. ನಾವು ಪೇಪರ್ ಹರಿತಾ ಇರ್ಬೇಕು sir. All the best sir. Keep on telling bhuvanam gaganam continuously, continuously for 20 seconds.
Bhuvanam Okay.
1, 2, 3, start.
Bhuvanam gaganam, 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 bhuvanam bhuvanam gaganam.
Tumble ಮಾಡ್ಬಿಡಿ. Perfect. ಈಗ ಮೇಡಮ್ ಅವರು 1 2 3 ಹೇಳ್ತಾರೆ ಸರ್. ಪೇಪರ್ನ ಬಿಸಾಕ್ಬೇಕು, ಆಡಿಯನ್ಸ್ ಮೇಲೆ ಬೀಳ್ಬಾರ್ದು ಸರ್, ಮಧ್ಯಕ್ಕೆ ಕೆಡೆ ಬೀಳ್ಬೇಕು. Madam, you have to count 1 2 3 louder. Start. 1 2 3. Claps to him. ಜೋರಾಗಿ ಚಪ್ಪಾಳೆ please. Same news paper. Bhuvanam Gaganam team ಇಂದ ಒಳ್ಳೊಳ್ಳೆ ಮ್ಯಾಜಿಕ್ ಮಾಡಿದ ರೀತಿ ಇದೇ ತರ.
ಈ ತರ ಅವಮಾನ ಮಾಡಬಾರ್ದು.
ಸೊ ಈ ತರ ಮ್ಯಾಜಿಕ್ ನೀವು ನೋಡ್ಬೇಕು ಅಂದ್ರೆ ಎಸ್ಪೆಷಲಿ ಯುವಕರು, ಪ್ರೇಮಿಗಳು ಫೆಬ್ರವರಿ 14ನೇ ತಾರೀಕು 2025ಗೆ ಎಲ್ಲಾ ಚಿತ್ರಮಂದಿರಗಳು ಬಂದು ಆಶೀರ್ವಾದ ಮಾಡಬೇಕು ಚಿತ್ರ ನೋಡಿ. bhuvanam gaganam ಸಿಂಪಲ್ ಮಂತ್ರ ಏನು ಕೇಳಿಸ್ಕೊಟ್ರಿ. Bhuvanam Gaganam 14th February we meet. Thank you. Claps to all the team members. ಈ ಮ್ಯಾಜಿಕ್ ಒಂದು ಇಂಗ್ಲಿಷ್ ಅಲ್ಲಿ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ ಸರ್. ನಿಮ್ಗೆ ಇಂಗ್ಲಿಷ್ ಬರುತ್ತೋ?
ಹೇಳಿ ಸರ್.
ಸಾರ್ಗೆ ಇಂಗ್ಲಿಷ್ ಬರುತ್ತೆ. ಈಗ ಕರೆಕ್ಟ್ ಆಗಿ ಹೇಳಿ ಸಾರ್, ತಲೆ ಒಳಗಡೆ ಏನಿದೆ? ಬ್ರೈನ್ ಇದೆ. Okay, correct, brain correct. ಹೋದ ವಾರ ಯಾವ್ದೋ ಒಂದು ಮ್ಯಾಜಿಕ್ ಶೋದಲ್ಲಿ ಅವ್ರ ತಲೆಯಲ್ಲಿ ಏನೂ ಇಲ್ಲ ಅಂದ್ಬಿಟ್ರು ಸರ್. ಇಲ್ಲ, ಅಟ್ಲೀಸ್ಟ್ ಬ್ರೈನ್ ಇದೆ ಅಂತ ಕರೆಕ್ಟ್ ಆಗಿ ಹೇಳಿದ್ದಾರೆ.
ಹೇಳಿ ಸರ್.
ಈಗ ಇದು ನನ್ನ ಬಲಗೈ, ನಾನು ಸಾರ್ ತಲೆನ ಟಚ್ ಮಾಡ್ತೀನಿ, 5 ನಿಮಿಷ ಅವರು ಇಂಗ್ಲಿಷ್ನೇ ಮರ್ತೋಗ್ತಾರೆ. ಏನಿಲ್ಲ, ABCD ನ ಡಿಲೀಟ್ ಮಾಡ್ತೀವಿ ಅಷ್ಟೇ. ABCD ನ ಡಿಲೀಟ್ ಮಾಡ್ತೀವಿ ಅಷ್ಟೇ. ಅದೇ ರೀತಿ ನೀವು 14 ಫೆಬ್ರವರಿ ಎಲ್ಲಾ ಟೆನ್ಷನ್ ಬಿಟ್ಬಿಟ್ಟು ನಮ್ ಚಿತ್ರ ಬಂದ್ ನೋಡಿ, ಈ ತರ ಆಗತ್ತೆ. All the best sir.
Thank you sir.
ನೀವು ಮಾಯಾ ಲೋಕದಲ್ಲಿ ತೇಲ್ತಾ ಇರ್ತೀರ ಸರ್ ಚಿತ್ರ ಮುಗಿಯೋರ್ಗು, ಆ ತರ ಸರ್.
ಆಯ್ತು ಸರ್.
ಸೊ ದಯವಿಟ್ಟು ಸೇಮ್ ಸೇಮ್ ಪ್ರೇಕ್ಷಕರಿಗೆ ಹೇಳ್ತಾ ಇರೋದು.
ಆಡಿಯನ್ಸ್ ಹಂಗೆ ತೇಲಂಗ್ ಮಾಡ್ಬಿಡಿ. ಓಕೆ.
ಈಗ ನಿಮಗೆ ಅಲ್ಲಿ ನೋಡಿ, ನೀವು ಆ ಕಡೆ ನೋಡಿ.
ಓಕೆ.
ನಿಜವಾಗ್ಲೂ ನಿಮ್ಗೆ ಇಂಗ್ಲಿಷ್ ಬರಲ್ಲ. Delete ABCD from your brain, uninstall few letters from your brain. At least 5 ನಿಮಿಷ ನಿಮಗೆ ಇಂಗ್ಲಿಷ್ ಓದಕ್ಕೆ ಬರಲ್ಲ. ಈ ಪದ ಓದಿ sir.
Bunk beds.
Bunk beds. ಇದು ಬಂಕ್ ಬೆಡ್ಸ್ ಅಂತೆ, ಕರೆಕ್ಟಾ? What is that? Furniture sir. Bunk beds ಎಲ್ಲಿಂದ ಬರುತ್ತೆ ಸರ್? ನೀವು ಆರಾಮಾಗಿರಿ ಸರ್. ಇನ್ನ ಒಂದು ಇದು ಸುಲಭವಾದ ಪದ.
Canada.
Canada. This is Canada country sir, country sir. ಇದು LKG ಮಕ್ಕಳ ಪ್ರಶ್ನೆ.
ಇದು education.
Education, claps to him. Education is the correct answer sir. ನೀವು ಮನಸ್ಸು ಬಂದು ಮಗು ತರ ಸರ್, ಕರೆಕ್ಟ್ ಆಗಿ ಹೇಳಿದೆ ಸರ್. LKG ಮಕ್ಕಳ ತರ ಸರ್ ನೀವು. ಇದು ಹೇಳ್ತಾರೆ ನೋಡಿ, ಇದು UKG ಮಕ್ಕಳ ಪ್ರಶ್ನೆ.
Radio head.
Radio ತಲೆ, ರೇಡಿಯೋ ಹೆಡ್ ಅಂತ ಹೇಳ್ತಾ ಇದ್ದಾರೆ ಸರ್, ಕರೆಕ್ಟಾ? Rock sir, rock band sir. Radio ಎಲ್ಲಿಂದ ಬರುತ್ತೆ ಸರ್ ಈಗಿರೋ ಕಾಲದಲ್ಲಿ? ಇದು ಲಾಸ್ಟ್ ನೋಡೇ ಬಿಡೋಣ ಈಗ.
Olds mobile.
Old mobile, ಇದು ಹಳೇ ಮೊಬೈಲ್, ಇದು ಓಲ್ಡ್ ಮೊಬೈಲ್, ಕರೆಕ್ಟಾ? ಆಟೋಮೊಬೈಲ್ ಸರ್. ಅಯ್ಯೋ, ನೀವು ಒಂದ್ ಕೆಲಸ ಮಾಡಿ, ಈಗ 14th ಫೆಬ್ರವರಿಗೆ ಒಂದು ಫಿಲಿಂ ಬರ್ತಾ ಇದೆ ಅಲ್ವಾ?
ಮ್ಯಾಜಿಕ್ ಚೆನ್ನಾಗ್ ಮಾಡ್ತೀರಾ ಸರ್.
ಆ ಫಿಲಿಂ ಹೆಸರು ಹೇಳಿ ನೋಡೋಣ.
ಹೌದು. Bhuvanam Gaganam.
Claps to him. ಹಬ್ಬ, ಇವ್ರು kannada ಬಂದ್ಬಿಡ್ತು, ಇಂಗ್ಲಿಷು ಬಂದ್ಬಿಡ್ತು. Thank you sir.
Thank you, thank you.
Sir, ನೀವು ಇಬ್ರು ಮ್ಯಾಜಿಕ್ ಮಾಡಿ ಸರ್.
ಜೈ.
ನೀವಿಬ್ರು ಮ್ಯಾಜಿಕ್ ಮಾಡಿ ಸರ್.
ಓಕೆ.
ಎಡಗಾಲ್ ಮುಂದೆ ಇಟ್ಕೊಳ್ಳಿ sir. Left foot if you are married. ಮದುವೆ ಆಗಿದೆಯಾ?
ಮರ್ತೋಯ್ತು.
ಓ ಮೈ ಗಾಡ್.
ಅಲ್ಲ, ಲೆಫ್ಟ್ ಯಾವ್ದು ರೈಟ್ ಆಯ್ತು, ಮರ್ತಾಯ್ತಾ? ಈಗ ಸರಿ ಆಯ್ತಾ?
ಅಲ್ಲ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಲ್ಲ ಯಾರು?
Child marriage.
Child. Oh my God. Hold the rope like this sir. ಈ ಹಗ್ಗನ ಮೂರ್ ಸಲ ಹಿಂಗೆ ಎಳೀರಿ ಸರ್, ನೋಡೋಣ ಏನಾಗುತ್ತೆ. ಹಾ, ಈಗ ಇದೊಂದು ಬಾಲ ಇಟ್ಕೊಂಬಿಡಿ ಸರ್ ಹಿಂಗೆ. ಈ ಬಾಲ ಹಿಂಗೆ ಇಟ್ಕೊಳ್ಳಿ ಸರ್, ಯು ಶೇಪ್ ಮಾಡಿ ಸರ್. ಒಂದು ಗಂಟೆ ಹಾಕಿ, ಒನ್ ನಾಟ್ಸ್, ಇನ್ನ ಒಂದು ಗಂಟೆ ಹಾಕಿ, ಸರ್ಕಲ್ ಆಗತ್ತೆ. ಓಕೆ ಮೇಡಮ್, ಇದು ಯಾವ ಕಲರ್? ಇದು ಬ್ಲೂ. ಇದ್ಯಾವ ಕಲರು? ಯೆಲ್ಲೋ ಕಲರ್. ಯಾರದು? ಯಾರದು? ಗ್ರೀನ್. ಇದ್ಯಾವ ಕಲರು? ರೆಡ್. ಸರ್, ಟೋಟಲ್ ಎಷ್ಟು ಹಗ್ಗ ಇದೆ? How many ropes ಅದೇ?
ಮೂರು.
ಮೂರು. ಎಷ್ಟು ಬಣ್ಣ ಇದೆ?
ಮೂರು.
ಮೂರು. ಎಲ್ಲ ಜೋರಾಗಿ 1 2 3 ಹೇಳಿ. 1 2 3. Claps to Bhuvanam Gaganam team member. ಜೋರಾಗಿ ಚಪ್ಪಾಳೆ ಪ್ಲೀಸ್. ಜೊತೆ ಜೊತೆ ಕೆಲಸ ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಇದ್ದೀನಿ. Thank you sir, thank you.
Thank you.
Thank you.
ಈಗ ಲಾಸ್ಟ್ ಮ್ಯಾಜಿಕ್ ಏನಪ್ಪಾ ಟ್ವಿಸ್ಟ್ ಅಂತ ಹೇಳಿದ್ರೆ, ಈ ಸಾರ್ ಬಿಟ್ಬಿಟ್ಟಿದ್ವಿ ನಾವು ಆವಲ್ಲಿ. ಸರ್, ದಯವಿಟ್ಟು ಬನ್ನಿ ಸರ್.
ಬನ್ನಿ ಬನ್ನಿ ಸುದೀಪ್ ಸರ್, ಬನ್ನಿ.
ಪಕ್ಕಾ ಮೆಜಿಷಿಯನ್ ಅವ್ರು ಕರ್ಕೊಳ್ಳಿ.
ಏನಿಲ್ಲ, ಸಾಮಾನ್ಯವಾಗಿ ಯಾವುದೇ ಚಿತ್ರದ ಮುಹೂರ್ತ ಅಥವಾ ಲಾಂಚಿಂಗ್ ಇದ್ದಾಗ ಸಿಹಿ ಹಂಚ್ತೀವಿ, ಗೊತ್ತಿರ್ಬೇಕು ನಿಮ್ಗೆ. ಈಗ ಸರ್ ಬಿಸ್ಕೆಟ್ ಹಂಚ್ತಾರೆ ಸರ್, ಎಲ್ಲರಿಗೂ ಬಿಸ್ಕೆಟ್ ಕೊಡಿ
ಎಲ್ರಿಗೂ ಬಿಸ್ಕೆಟ್ ಹಾಕ್ತಿದ್ರು.
ಸರ್. ಒಬ್ಬರಿಗೆ ಒಂದೊಂದೇ ಬಿಸ್ಕೆಟ್ ಕೊಡ್ಬೇಕು ಸರ್, ಜಾಸ್ತಿ ಕೊಡಂಗಿಲ್ಲ ಸರ್. ಈಗ ಎಲ್ಲರೂ ಇವಾಗ ಹೇಗೆ ನಗ್ತಾ ಇದ್ರು ಎಲ್ಲರೂ, ಹೇಗೆ ಮಜಾ ಮಾಡ್ತಾ ಇದ್ರು, ಹೇಗೆ ಆನಂದ ಪಡ್ತಾ ಇದ್ರು, ಈ ಚಿತ್ರ ನೋಡಿದ್ರೆ ನಿಮ್ಗೆ ಇಷ್ಟೇ ಖುಷಿ ಆಗತ್ತೆ. ಎಲ್ಲ ನಿಮ್ಮ ಏನೇನ್ ಟೆನ್ಷನ್ ಇದೆ ಎಲ್ಲ ಬಿಟ್ಟು ಆರಾಮಾಗಿ ಕೂತ್ಕೊಳ್ಳಿ. ಎರಡೂವರೆ ಗಂಟೆ ಏನಿದೆ 5 ನಿಮಿಷದಲ್ಲಿ ಮುಗ್ದೋದಂಗೆ ಇರುತ್ತೆ. ಇಂಟರ್ವಲ್ ಇಷ್ಟು ಬೇಗ ಬಂತ, ಚಿತ್ರ ಮುಗ್ದೋಯ್ತಾ ಅಂತ ಅನ್ಸತ್ತೆ, ಅಷ್ಟು ಚೆನ್ನಾಗಿದೆ. Thanks full team member. ಜೋರಾಗಿ ಚಪ್ಪಾಳೆ please. Thank you sir. ಇಲ್ಲ, ಓಕೆ, ಲಾಸ್ಟ್ ಆಗಿ ಈ ಮ್ಯಾಜಿಕಲ್ ಇನ್ನೊಂದಿದೆ, ಮೈಂಡ್ ರೀಡಿಂಗ್ ಅಂತ ನಿಮ್ ಮೋಸ್ಟ್ಲಿ ಗೊತ್ತಿರ್ಬೋದು. ಈಗ ಮೈಂಡ್ ರೀಡಿಂಗ್ ಮಾಡ್ಲಿಕ್ಕೆ ಅದರಲ್ಲೇ ಫೇಮಸ್ ಆಗಿರುವಂತ ನನ್ನ ಮಗಳು ಬರ್ತಾಳೆ, ದಿವ್ಯಶ್ರೀ ಅಂತ. She is going to read your mind.
Pack of cards ಇದೆ, ಶಫಲ್ ಮಾಡ್ಬೋದಾ?
ಏನಿದು? ಓಕೆ, ಅದು ಗೊತ್ತಿಲ್ಲ ಸ್ವಲ್ಪ
ಎಲ್ಲ ಕಾರ್ಡ್ಸ್ ಡಿಫ್ರೆಂಟ್ ಅಂತ ತೋರಿಸ್ಬಿಡಿ.
ಸಾಕಾ?
ಎವ್ರಿಡೇ ಆಡೋ ಥರ ಇದೆ.
ಸಾರಿ ಸಾರಿ ಸಾರಿ. ಈಗ ಮಿಸ್ ಆಗುತ್ತಂತ ಮ್ಯಾಜಿಕ್ ಇಲ್ಲ. ಓಕೆ,
ಸೊ have all ಎಲ್ಲ ಕಾರ್ಡ್ಸ್ ಡಿಫ್ರೆಂಟ್.
ಎಸ್,
ಮೂವ್ ಮಾಡ್ತಿರ್ತೀನಿ. You can tell stop wherever you want and ಒಂದು ಕಾರ್ಡ್ ಪಿಕ್ ಮಾಡಿ.
okay Okay, stop.
ನೀವು ಕೂಡ you can tell stop wherever you want. Yeah,
ನಾನು ಓಕೆ, ಸ್ಟಾಪ್ ಸ್ಟಾಪ್.
ನೀವು ಕೂಡ ನಿಮ್ಮ ಕಾರ್ಡ್ ನಂಬರ್ ನೋಡ್ಕೊಳ್ಳಿ, ಯಾರಿಗೂ ತೋರಿಸ್ಬೇಡಿ ಪ್ಲೀಸ್.
ಓಕೆ,
ಕಾರ್ಡ್ ಹಾಂ, are you sure?
ಇಟ್ಬಿಡಬೇಕಾ?
Card ನೋಡ್ಕೊಂಡ್ರಾ?
ಯಾ ಯಾ, ಹಾ, ನೋಡ್ಕೊಂಡು
Okay, just think of that card number only.
ನೋಡ್ಕೊಂಡು.
ನಿಮ್ಮ ಹೆಸರು?
ಪೃಥ್ವಿ ಅಂಬ.
ಕಾರ್ಡ್ ನೋಡ್ಕೊಂಡ್ರಿ ಅಲ್ಲ? So just concentrate on that card only.
ನೋಡ್ಕೊಂಡೆ. Okay.
ತುಂಬಾ ಸೀರಿಯಸ್ ಆಗಿದ್ದಾರೆ ಅಂದ್ರೆ ಪಕ್ಕಾ ಕಾರ್ಡ್ ನಂಬರ್ ತಗೊಂಡಿರ್ತಾರೆ.
ಹಾ
I mean not alphabet.
ಹಾ, ಇಲ್ಲ ಇಲ್ಲ, ನಂಬರೇ.
Just concentrate on that.
Okay, ಅದು ನಾನು ಬಂದಿರೋ ನಂಬರೇ ನನ್ನ ನಂಬರೇ ಅದು. ನಂಗೆ ಎಲ್ಲೋದ್ರೆ ಅದೇ ನಂಬರ್ ಸಿಗ್ತಾ ಇರತ್ತೆ.
Your lucky ನಂಬರಾ?
ಲಕ್ಕಿ ನಂಬರ್ ಅಲ್ಲ ಅದು.
Okay,
lucky ಆದ್ರೆ ಖುಷಿ ಆಗ್ತಿದ್ದೆ. ಲಕ್ಕಿ ನಂಬರ್ ಅಲ್ಲ, ಎಲ್ಲೋದ್ರೆ ಆ ನಂಬರ್ ಬರ್ತಾನೆ ಇರುತ್ತೆ. ಇರ್ಲಿ.
okay, just concentrate on that.
Okay.
Your card number is 8. Yes. ನಿಮ್ಮ ಪೂರ್ತಿ ಹೆಸರು? Your card please.
ವಾಪಸ್.
Did you see the card? Okay.
Your name? Okay, Pannu. Just concentrate on that number only. ಇವರು ತುಂಬಾ ಸೀರಿಯಸ್ ಆಗಿದ್ದಾರೆ ನಮ್ಮ ಥರ. Smile please. You look good in smile when you smile. Just think on that number only. So your card number is 10.
6.
ಕರೆಕ್ಟಾ?
ಕರೆಕ್ಟಾ? ನಿಮ್ ಚಾನ್ಸ್ ಇವಾಗ. ನಂಗೆ ಮೈಂಡ್ ರೀಡ್ ಮಾಡಕ್ಕೆ ಆಗಲ್ಲ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ?
ಇಲ್ಲ, ನಾನು ನಗ್ತಾ ಇರ್ತೀನಿ, ಫುಲ್ ನಗ್ತಾ ಇರ್ತೀನಿ ಇವಾಗ ನಾನು, ಸೀರಿಯಸ್ ಇರಲ್ಲ. Okay,
okay.
yes yes.
ನಿಮ್ ಪೂರ್ತಿ ಹೆಸರು?
Pramod.
Okay, just concentrate on that number.
Yes yes yes.
Yes. ಹೇಳಿದಕ್ಕೆ dialogue ಇವಾಗ ನನ್ನ ಚೀಟ್ ಮಾಡ್ಬೇಕು ಅಂತ ಉಲ್ಟಾ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, I am thinking about that.
ಇಲ್ಲ, ನಿಮ್ದು ನಂಬರ್.
Yeah,
heroine ಅಂದಾಗ ಹೀರೋದು ಕೂಡ ಸೇಮ್ ಕಾರ್ಡೇ ಇರಬೇಕು.
super.
So it is 10 only.
Oh my god, it's my number actually, 10th, my birthday.
Movie heroine heroine ಅಂದ್ಮೇಲೆ ಸೇಮ್ ನಂಬರ್ ತಗೊಳ್ಳೇಬೇಕು.
Yeah. Oh, ಅಲ್ಲ, ಇದೇನೋ ಮಜಾ ಇದೆ, ಚೆನ್ನಾಗಿದೆ ಮ್ಯಾಜಿಕ್.
ಓಕೆ, ನಿಮ್ ಪೂರ್ತಿ ಹೆಸರು ಸರ್?
ನೈಸ್.
ಗಿರೀಶ್ ಮುಲಿಮನಿ.
ಓಕೆ, ಅದೇ ಕಾರ್ಡ್ ಥಿಂಕ್ ಮಾಡ್ತೀರಿ ನಂಬರ್ನ.
ಎಸ್, ನನಗೆ ಕೊಟ್ಟಿರೋದು ಲಕ್ಕಿ. ನಾನು ಏನ್ ಅನ್ಕೊಂಡಿದ್ದೆ ಅದೇ ಎರಡು ನಂಬರ್ ತರ ಕಾಣ್ತಾ ಇದೆ, ಅದೇ ನಂಬರ್ಗಳೇ ಬಂದಿದೆ ಅದ್ರ.
ನಿಮ್ ಕಾರ್ಡ್ ನಂಬರ್ 6.
ಎಸ್.
ಹಾ, ಶಫಲ್ ನೀವೇ ಮಾಡಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಡೆ. ಹಿಂಗ ಅಂದಿರ್ತಾನೆ, ಯಾವಾಗ ಬೇಕಾದ್ರೂ ಸ್ಟಾಪ್ ಹೇಳಿ ಒಂದ್ ಕಾರ್ಡ್ ಪಿಕ್ ಮಾಡಿ.
ಸ್ಟಾಪ್. ಓಕೆ.
ಅದೇ ನಿಮ್ ಪೂರ್ತಿ ಹೆಸರು?
ಮುನಿಯಗೌಡ.
ಓಕೆ, ಇವರು ಸೀರಿಯಸ್ ಹಂಗಂದ್ರೆ ಕಾರ್ಡ್ ಗ್ಯಾರಂಟಿ ನಂಬರ್.
ನಂಬರಾ?
ಹಾ,
ಓಕೆ.
ಅದೇ ನಂಬರ್ನ ಥಿಂಕ್ ಕಾನ್ಸಂಟ್ರೇಟ್ ಮಾಡ್ತೀರಿ. ಇಲ್ಲ ಯಾರಿಗೋ ಆ ನಂಬರ್ ಬಂತಂದ್ರ ಅಲ್ವಾ? ಓಕೆ, ನಿಮ್ ಕಾರ್ಡ್ ನಂಬರ್ 8.
ನಾನು ಥಿಂಕ್ ಮಾಡ್ತಾ ಇರೋದು ಆರು ಆರು ಹೊತ್ತು ಮಾಡ್ತಾ ಇದೀನಿ, ನೋಡೋಣ ಆಗ್ಲಿ ಅಂತಿದೆ. ಮೈಂಡಲ್ಲಿ ಬೇರೆ ಮಾಡ್ತಾ ಇದ್ದೀನಿ.
ನೀವ್ ಎಷ್ಟೇ ಮೈಂಡ್ ಮಾಡಿದ್ರು ಆ ನಂಬರ್ ನೋಡೋದ್ಮೇಲೆ ಅದೇ ತಲೆಯಲ್ಲಿ ಇರುತ್ತೆ. Yes, thank you.
ಅವರು 50ರ 2 ಸೆಟ್ ಕಾರ್ಡ್ ತಂದಿದ್ದಾರೆ. ಅದ್ರಲ್ಲಿ ಜೋಕರ್ ತೆಗೆದಿರ್ತಾರೆ ಮೋಸ್ಟ್ಲಿ ಅನ್ಸತ್ತೆ. ಇದನ್ನ ಮಿಕ್ಸ್ ಮಾಡಿ ಸರ್. ಎಲ್ಲಾ ಪ್ಲೇಯಿಂಗ್ ಕಾರ್ಡ್ಸ್ ನೋಡ್ಕೊಳ್ಳಿ. ಜೋಕರ್ ತೆಗೆದ್ಬಿಡಿ ಸರ್. ಜೋಕರ್ ತೆಗೆದಿದ್ದೀರಾ ಸರ್? ಓ ಮೈ ಗಾಡ್, ಜೋಕರ್ ತೆಗ್ದಿಲ್ಲ, ತಗೊಂಬಿಡಿ ಸರ್. ಈ ಜೋಕರು, ಈ ಜೋಕರ್, ಇನ್ನ ಈ ಜೋಕರ್ ಇದೆ ಸ್ವಾಮಿ. ಸರ್, ಇದು ಹಳದಿ ಬಟ್ಟೆ ಅಂತ ಕರಿತೀವಿ ಸರ್. ಇದನ್ನ ಕವರ್ ಮಾಡ್ಕೋತೀನಿ ಸರ್. ನೀವೀಗ ಇದನ್ನ ಕಟ್ ಮಾಡ್ಬೇಕು ಸರ್. ಅರ್ಧ ಎಲ್ಲಿ ಬೇಕೋ ಎತ್ತಿ ಸರ್. ಅರ್ಧ ಅರ್ಧ ಮುಕ್ಕಾಲ್ ಕಾಲು ಭಾಗ ತೆಗೀರಿ ಸರ್. ಒಂದು ಕಾರ್ಡ್ ತಗೊಳ್ಳಿ, ಯಾರಿಗೂ ತೋರಿಸ್ಬೇಡಿ, ಮೇಡಮ್ಗೂ ತೋರಿಸ್ಬೇಡಿ, ಸರ್ಗೂ ತೋರಿಸ್ಬೇಡಿ. ಬಟ್ ಆ ಕಾರ್ಡ್ ನೀವು ನೋಡ್ಲೇಬೇಕು, ಮನ್ಸಲ್ಲಿ ಇಟ್ಕೋಬೇಕು ಆ ನಂಬರ್ನ. ಫುಲ್ ಸ್ಮೈಲ್ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರು ನಂಬರ್ ತಗೊಂಡಿಲ್ಲ ಅಂತ ಅರ್ಥ. ಇದು ಸೈಕಾಲಜಿ. ಅವ್ರು ತಗೊಂಡಿರೋದಕ್ಕೆ ನಾಲ್ಕೇ ಆಪ್ಷನ್, JQKA, ನಾಲ್ಕೇ ತಗೊಂಡಿರ್ಬೇಕು. ಇವ್ರು ನಿಂತಿರೋ ಸ್ಟೈಲ್ ನೋಡಿದ್ರೆ ಕಿಂಗ್ ಅಲ್ಲ, ಒಂದು ಕಾಲ್ ಅಲ್ಲಾಡ್ತಾ ಇದೆ, ರಾಣಿ ಅಲ್ಲ. ಜೋಕರ್ ತೆಗೆದ್ಬಿಟ್ಟಿದ್ದಾರೆ, ಜೆ ಅಲ್ಲ. ನೆಕ್ಸ್ಟ್ ಆಪ್ಷನ್ ಇರೋದು ಎ. ಪಕ್ಕದಲ್ಲಿ ಕೆಂಪು ಕಲರ್ ಬಟ್ಟೆ ಹಾಕೊಂಡಿದ್ದಾರೆ. ಓ, ಪ್ರೇಮಿಗಳ ದಿನಾಚರಣೆ, ರೆಡ್ ಕಲರ್ ಅಂದ್ರೆ ಎ ಆಫ್ ಹಾರ್ಟ್. ತೋರಿಸಿ ಸರ್.
ಓಕೆ, ಪ್ರಜಾವಾಣಿಲೊಂದು ಆರ್ಟಿಕಲ್ ಬಂದಿತ್ತು, ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕಾರು ಚಲಾಯಿಸಿದ ಮಾಂತ್ರಿಕ. ಅದು ನಾನೇ, ಸಿಂಪ್ಲಿ ಸುರೇಶ್ ಅಂತ ಹೇಳಿ. ನೀವು ಲೈಟ್ ಆಫ್ ಮಾಡ್ಬಿಟ್ಟು ಪೇಪರ್ ಕೊಟ್ರೆ ಓದ್ತೀನಿ. ಯಾವುದೇ ಮ್ಯಾಥಮೆಟಿಕ್ಸ್ ಕ್ವಶನ್ ಕೇಳಿದ್ರು ಟಕ್ ಟಕ್ ಅಂತ ಉತ್ತರ ಹೇಳ್ತೀನಿ. ಯಾವ ಸರ್?
ಅನುಕೂಲ ಆಗ್ಬೋದು.
ಇಲ್ಲ. ನೀನ್ ಬಾ ರಾಜು, ರಾಜು ಬೇಗ ಬಾ, ಬೇಗ ಬೇಗ ಬಾ. ಯಾರು ಯಾರು ಯಾರು? ಇರು ಇರು, ಅವ್ರಿಗೆ ಮದುವೆ ಆಗಿಲ್ಲ. ಬಾ ಬಾ ಬಾ, ಬನ್ನಿ ಬನ್ನಿ ಬನ್ನಿ. Big round of claps to bachelor, official bachelor. Public demand, ಪ್ರೇಕ್ಷಕರ ಒತ್ತಾಯದ ಮೇರೆಗೆ. ಬನ್ನಿ ಸರ್. ಈಗ ಇವರು ನೋಡಕ್ ಮಾತ್ರ ಸ್ಮಾರ್ಟ್ ಅಲ್ಲ, ನಿಜವಾಗ್ಲೂ ಸ್ಮಾರ್ಟ್. ಆಮೇಲೆ ಸಿಕ್ಕಾಪಟ್ಟೆ ಬುದ್ಧಿ ಇದೆ. ಕರೆಕ್ಟಾ ಸರ್? ಹಾ, ಅವ್ರಿಗೆ ಡೌಟ್ ಬಂದ್ಬಿಟ್ಟಿದೆ, ನಾವು ಪ್ರೂವ್ ಮಾಡ್ತೀವಿ ಈಗ.
ಹೇಳಿ sir.
All the best. Easy question ಕೇಳ, ಟಫ್ ಕ್ವಶನ್ ಕೇಳ? ಟಫ್. ಅಪ್ಪ ಮುಖ ನೋಡ್ರಪ್ಪ, ಅಮೂಲ್ ಬೇಬಿ ತರ ಇದೆ. ಈಸಿ ಕ್ವಶನ್ ಕರೆಕ್ಟ್ ಆಗಿ ಹೇಳಿ. ಈ ಹಳ್ಳಿನಲ್ಲಿ ರಸ್ತೆನಲ್ಲಿ ಒಂದು ಅನಿಮಲ್ ಇರುತ್ತೆ, ಪ್ರಾಣಿ, ಅದು ಬಾಲ ಇರುತ್ತೆ, ಅದು ಬೌ ಬೌ ಅನ್ನತ್ತೆ.
ಹಾಂ ಸರ್.
ಯಾವ ಪ್ರಾಣಿ ಅದು?
ನಾಯಿ.
ನಾಯಿ. ಕ್ಲಾಪ್ಸ್ ಟು ಹೇ, ನಾಯಿ is the correct answer. ನೀವು ಕರೆಕ್ಟ್ ಆಗಿ ಹೇಳಿ, ಒಂದು ನಾಯಿಗೆ ಎಷ್ಟು ತಲೆ ಇರುತ್ತೆ?
ಒಂದೇ.
ಎರಡು ನಾಯಿಗೆ?
ಎರಡು ನಾಯಿಗೆ ಎರಡು ನಾಯಿಗೆ ಎರಡಕ್ಕೂ ಒಂದೊಂದು ತಲೆ.
ಒಂದು ನಾಯಿಗೆ ಒಂದು ತಲೆ, ಎರಡು ನಾಯಿಗೆ ಎರಡು ತಲೆ, ಮೂರ್ ನಾಯಿ ಟೋಟಲ್ ಹೇಳಿ, ಟೋಟಲ್ ಟಕ್ ಟಕ್ ಟಕ್. ಒಂದು ನಾಯಿಗೆ ಒಂದು ತಲೆ, ಎರಡು ನಾಯಿಗೆ ಮೂರ್ ನಾಯಿಗೆ ನಾಲ್ಕು ನಾಯಿಗೆ ಐದ್ ನಾಯಿಗೆ.
ಎರಡು ತಲೆ. ಮೂರು. ನಾಲ್ಕು. ಐದು.
ನಿಮ್ ಸ್ಕೂಲಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಕ್ಲಾಸ್ ಟೀಚರ್ಗೆ ಎಷ್ಟು ತಲೆ ಇರುತ್ತೆ?
ಒಂದೇ.
ಎರಡನೇ ಕ್ಲಾಸ್ ಟೀಚರ್ಗೆ?
ಒಂದೇ.
ಕ್ಲಾಪ್ಸ್ ಟು ಹೇ. ಅಪ್ಪ ಸುಮ್ಮನೆ ಇರಪ್ಪ, ಅವ್ರ ಸಿಕ್ಕಾಪಟ್ಟೆ ಬುದ್ಧಿ ಇದೆ ಅಪ್ಪ. ನೀವು ಸಸ್ಯಾಹಾರಿನ ಮಾಂಸಾಹಾರಿನ?
ನಾನು ಸಸ್ಯಾಹಾರಿ.
ಸಸ್ಯಾಹಾರಿ ಅಂದ್ರೆ ನೀವು ತಿನ್ನೋದು ಬರೀ ಇಡ್ಲಿ, ವಡೆ, ದೋಸೆ, ಮಸಾಲ ಪುರಿ, ಪಾನಿಪುರಿ, ಬೇಲ್ಪುರಿ, ಕಚೋರಿ, ಸಮೋಸ, ಕಟ್ಲೆಟ್, ಮೋಮೋ, ಪಿಜ್ಜಾ ಅಷ್ಟೇ.
ಹೌದು.
ಚಿಕನ್,
ಇಲ್ಲ, ತಿನ್ನಲ್ಲ ಸರ್.
ಮಟನ್, ಫಿಶ್, ಕೋಳಿ ಮೊಟ್ಟೆ.
ಇಲ್ಲ. ಇಲ್ಲ. ಮೊಟ್ಟೆ ವೆಜ್ಜೋ ನಾನ್ ವೆಜ್ಜೋ ಗೊತ್ತಿಲ್ಲ.
ಹಾ, ಮೊಟ್ಟೆ ತಿಂತಾರೆ ಅಷ್ಟೇ, ಇನ್ನೇನಿಲ್ಲ. ಅಬ್ಬಾ. ಈಗ ಆ ಮೈಕ್ ಅಲ್ಲೇ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ನಾನು ವೆಜ್ಜೋ ನಾನ್ ವೆಜ್ಜೋ ಗೊತ್ತಿಲ್ಲ ಅಂತಂದೆ ಮೊಟ್ಟೆ.
ಇದು ಮೊಬೈಲ್ ಅಲ್ಲಿ ಇಟ್ಬಿಡಿ, ಮೈಕ್ ಲೆಫ್ಟ್ ಹ್ಯಾಂಡ್ ಅಲ್ಲಿ ಇಟ್ಕೊಳ್ಳಿ. ನಿಮ್ಮ ಬಲಗೈ ತೋರಿಸಿ ಎಲ್ಲರಿಗೂ ಹಿಂಗೆ.
ಅಯ್ಯೋ,
ಅಲ್ಲಿ ಅಲ್ಲಿ ನೋಡಿ ನೋಡಿ, ರೇಖೆ ಎಲ್ಲ ಸೌದೋಗ್ಬಿಟ್ಟಿದೆ.
ಏನಿಲ್ಲ.
ಇಲ್ಲ, ಸ್ವಲ್ಪನೇ ಇದೆ.
ಅಲ್ಲ, ಏನಿಲ್ಲ, ಚೆನ್ನಾಗಿದೆ. ಝೂಮ್ ಮಾಡಿ, ಅಲ್ಲಿ ಕ್ಯಾಮ್ರಾ ಕಾಣಿಸ್ತಾ ಇಲ್ಲ.
ಆ ಸೌದೋಗ ಮುಂಚೆ ಮದುವೆ ಮಾಡ್ಬೇಕು ಅವ್ರಿಗೆ. ಇರ್ಲಿ, ಇಟ್ಕೊಳ್ಳಿ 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 ಇಟ್ಕೊಳ್ಳಿ.
ಇಲ್ಲ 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 ಸರ್, ಚೆನ್ನಾಗಿದಾವೆ.
ಈಗ ಅಲ್ಲಿ ಮುಂದೆ ನೋಡಿ, ನೀವು ಕೋಳಿ ಮೊಟ್ಟೆ ತಿಂದ್ರೆ ಅದೆಲ್ಲ ಹೋಗತ್ತೆ?
ಹಾ. ಇದೊಳ್ಳೆ ಕ್ವಶನ್. ತಿನ್ನಲ್ಲ ಸರ್, ಕೋಳಿ ಮೊಟ್ಟೆ ತಿನ್ನಲ್ಲ ನಾನು.
ಕೇಕ್ ತಿಂತಿರತ್ತಾನೆ?
ಹೌದೌದು.
ಕೇಕ್ ತಿಂದ್ರೆ ಎಲ್ಲೋಗತ್ತೆ?
ಹೊಟ್ಟೆ ಒಳಗಡೆ ಹೋಗಿ.
ಹೊಟ್ಟೆ. ನಿಮ್ ಹೊಟ್ಟೆ ಎಲ್ಲಿದೆ?
ಇಲ್ಲೇ.
ಸಾರಿ, ಇದು ಹೊಟ್ಟೆ ಅಪ್ಪ. ಹೆಂಗ್ ಇಟ್ಕೊಳ್ಳಿ ಸರ್.
ಯಾಕೆ ಬಿಟ್ಬಿಡಿ ಸರ್.
ಈಗ ನೀವು 1 2 3 ಅಂತ ಹೇಳ್ಬೇಕು. ಆ ಹೊಟ್ಟೆನ ಟಚ್ ಮಾಡ್ತಾರೆ. ಇಟ್ಕೊಳ್ಳಿ ಸರ್ ಮೇಲೆ, ಹಿಂಗೆ ಟಚ್ ಮಾಡಿ.
ಹ್ಮ್.
1 2 ಹಂಗೆ 3 ಮಾಡ್ಬೇಕಷ್ಟೇ.
ಹಾ.
3 ಆದ್ಮೇಲೆ ಇವ್ರ ಬಾಯಿಂದ ಕೋಳಿ ಮೊಟ್ಟೆಗಳು ಬಂದು ಬೀಳುತ್ತೆ. ಯಾಕೆಂದ್ರೆ ಎರಡ್ ತರ ಕೇಕ್ ಬರುತ್ತೆ, ಒಂದು ಎಗ್ಲೆಸ್, ಒಂದು ವಿತ್ ಎಗ್. ಇವ್ರು ಯಾವ ತಿಂದಿರ್ತಾರೆ ಚಿಕ್ಕ ಮಕ್ಳಿದ್ದಾಗ ಗೊತ್ತಿರಲ್ಲ, ತಿನ್ಬಿಟ್ಟಿರ್ತಾರೆ ಚೆನ್ನಾಗಿದೆ ಅಂತ. ದಯವಿಟ್ಟು ಮೊಟ್ಟೆ ಕೆಳಗಡೆ ಬೀಳ್ಸ್ಬೇಡಿ. ಹಬ್ಬ ಎಲ್ಲ ನಡೀತದೆ ಸಂಕ್ರಾಂತಿ.
ಬಾಯಿಂದ ಬರ್ಬೇಕು.
ಬಾಯಿಂದ ಬಂದಾಗ ಕೆಳಗಡೆ ಬೀಳ್ಸ್ಬಾರ್ದು.
ಹಾ. ಇಲ್ಲ.
ಆಯ್ತಾ?
ಹಾ.
ಮೊಟ್ಟೆ ಅಕಸ್ಮಾತ್ ಬಂದಾಗ ಹಂಗ್ ಇಟ್ಕೊಳ್ಳಿ.
ಹಾ.
ವೇಸ್ಟ್ ಡಬ್ಬ ಗಿಬ್ಬ ತರ್ತೀನಿ ಎಲ್ಲ ಇದ್ರೆ ಅದ್ರಲ್ಲಿ ಹಾಕ್ಬಿಡಿ. ಆ ಡಬ್ಬ ಇಲ್ಲ, ನನ್ನ ಹತ್ರ ಒಂದು ಬ್ಯಾಗ್ ಇದೆ ಸ್ವಾಮಿ. ಈ ಬ್ಯಾಗ್ ಒಳಗಡೆ ಕೈ ಹಾಕಿ ಚೆಕ್ ಮಾಡಿ ಏನಿದೆ. ಕೈ ಹಾಕಿ ಒಳಗಡೆ, ಬ್ಯಾಗ್ ಒಳಗಡೆ ಏನಿದೆ ಸಾರ್?
ಏನಿಲ್ಲ.
ಅವ್ರ ಕೈ ಇದೆ ಸಾರ್. ಹಾ, ಇವಾಗೇನು ಇಲ್ಲ. ಹಾ, ಈಗೆಲ್ಲ ಜೋರಾಗಿ 1 2 3 ಹೇಳ್ಬಿಡಿ. 1 2 3. ಅಯ್ಯೋ, ಮೊಟ್ಟೆ ಬಿದ್ದೋಗ್ತಾ ಇತ್ತು. ಆಮೇಲೆ ಹಂಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ. ಈಗ ಆ ಕೈ ತೆಗೆದ್ಬಿಡ್ದಲ್ಲಿ ಫೂ ಅಂತ ಹಾಕಿ, ಹಿಂಗೆ ಫೂ. ಇಲ್ಲ ಹಾಕಿ, ಫೂ ಅಂತ ಹಾಕಿ, ಫೂ. Big round of claps to him. ಜೋರಾಗಿ ಚಪ್ಪಾಳೆ ಪ್ಲೀಸ್. ಇವತ್ತಿಂದ ಈ ಚಿಕ್ಕ ಪಾಪು ಹೆಸರು ಮೊಟ್ಟೆ ಬಾಯ್. Thank you.
Thank you sir. ನಿಜ ಯಪ್ಪ.
ಈಗ ಲಾಸ್ಟ್ ಮ್ಯಾಜಿಕ್ ಇಬ್ರು ಪುಟಾಣಿ ಮಕ್ಳು ಬೇಕು. ಯಾರು ಬರ್ತೀರಾ? ಒಂದು ಗರ್ಲ್, ಒಂದು ಬಾಯ್. ನೀನು ಬಾ, ನೀನು ಬಾ, ಇಲ್ಲಿ ಬಂದ್ಬಿಡು. ಇದು ನೋಡಿ, ಪುಟಾಣಿ ಮಕ್ಕಳ ಮ್ಯಾಜಿಕ್ ಇದು. ಪುಟಾಣಿ ಮಕ್ಕಳದು ಇದು. ಕಾಕ್ರೋಚ್ ತಾನೇ ಇದು? ಕಾಕ್ರೋಚ ಇದು ಅಲ್ಲ, ಡ್ರ್ಯಾಗನ್. ಈಗ ನೀವು ಮೂರು ಜನ ಜೋರಾಗಿ ಹೇಳ್ಬೇಕು ಮಂತ್ರನ. ಏನ್ ಮಂತ್ರ? ಆಬ್ರಕ ಡಾಬ್ರ ಅಲ್ಲ ಕಣೋ, bhuvanam gaganam ಹೇಳಿ.
bhuvanam gaganam.
ಮೂರ್ ಸಲ ಹೇಳಿ.
bhuvanam gaganam. bhuvanam gaganam. bhuvanam gaganam.
ಹಾ, ಅದೇ ತರ ಈಗ ಜೋರಾಗಿ ನೋಡ್ಕೊಂಡು ಹೇಳ್ಬೇಕು, ಆಯ್ತಾ? 1 2 3 start.
bhuvanam gaganam. bhuvanam gaganam. bhuvanam gaganam.
Claps to them. ಜೋರಾಗಿ ಚಪ್ಪಾಳೆ ಪ್ಲೀಸ್. ವೆರಿ ಗುಡ್ ಯಾರ್. ಸೊ ಎಲ್ಲರೀಗ ರೈಟ್ ಹ್ಯಾಂಡ್ ತೋರಿಸಿ ನೋಡೋಣ. ರೈಟ್ ಹ್ಯಾಂಡ್ ಅಂದ್ರೆ ಬಲಗೈ. 1 2 3 ಬಾ. Thank you audience, thank you sir, thank you sir, thank you madam. ಈಗ ಎಲ್ಲ ಚಿತ್ರದ ನಮ್ಮ ಸಂಕ್ರಾಂತಿ ವಿಶೇಷ ನೋಡಿದ್ರಲ್ವಾ? ಯಾರಿಗಾದ್ರೂ ಒಬ್ರು ಕೊಟ್ಕೋಣ sir. Okay, claps to producer sir. ಜೋರಾಗಿ ಚಪ್ಪಾಳೆ ಪ್ಲೀಸ್. ಅವರ ಹೃದಯ ನೋಡಿ ಎಷ್ಟು ಧಾರಾಳ. 1 ಕೋಟಿ ಬಹುಮಾನ ಕೊಡ್ತೀವಿ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಒಬ್ರಿಗೆ ಮಾತ್ರ, ಒಬ್ರಿಗೆ ಮಾತ್ರ. ಫಸ್ಟ್ ಹಾಡು ಬೇಕಾ ದುಡ್ಡು ಬೇಕಾ? ಹಾಡು, ಹಾಡಾದ್ಮೇಲೆ ದುಡ್ಡು.
ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ, ಗೆಳತಿ ಸುಮ್ಮನ್ಯಾಕ ಕುಳತಿ, ಓ ಗೆಳತಿ ಸುಮ್ಮನ್ಯಾಕ ಕುಳತಿ. ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ, ಗೆಳತಿ ಸುಮ್ಮನ್ಯಾಕ ಕುಳತಿ, ಓ ಗೆಳತಿ ಸುಮ್ಮನ್ಯಾಕ ಕುಳತಿ.
ಅಗ್ಗದ ಫಲಗಳ ಕೊಯ್ಯಲಿಕ್ಕೆ ಹೊಲದೊಳು, ಅಗ್ಗದ ಫಲಗಳ ಕೊಯ್ಯಲಿಕ್ಕೆ ಹೊಲದೊಳು, ಒಗ್ಗಿಲಿ ಕರೆದರೆ ಹಿಗ್ಗಿಲಿ ಹೋಗಿ ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ. ಗೆಳತಿ ಸುಮ್ಮನ್ಯಾಕ ಕುಳತಿ, ಓ ಗೆಳತಿ ಸುಮ್ಮನ್ಯಾಕ ಕುಳತಿ. ಹೊಲದವ ಕರೆದರೆ ಹೋಗಲಿಬೇಕು, ನೆಲೆಯನು ತಿಳಿಯಬೇಕು. ಹೊಲದವ ಕರೆದರೆ ಹೋಗಲಿಬೇಕು, ನೆಲೆಯನು ತಿಳಿಯಬೇಕು. ಕುಲದವರೊಂದು ಸಲಗಿಯು ಸಾಕು, ಬಲು ಜೋಕಿರಬೇಕು. ಕುಲದವರೊಂದು ಸಲಗಿಯು ಸಾಕು, ಬಲು ಜೋಕಿರಬೇಕು. ಹೊಲದೋಳು ಬೀಳದಿಹ ಹೊಳ್ಳಿ ಮೆಕ್ಕಿ ಕಸ, ಹೊಲದೋಳು ಬೀಳದಿಹ ಹೊಳ್ಳಿ ಮೆಕ್ಕಿ ಕಸ, ತಳದ ಕೂಲಿಯ ದಾಟಿ ಕೊಯ್ಯೋಣ ಗೆಳತಿ, ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ. ಗೆಳತಿ ಸುಮ್ಮನ್ಯಾಕ ಕುಳತಿ, ಓ ಗೆಳತಿ ಸುಮ್ಮನ್ಯಾಕ ಕುಳತಿ. ಏಳೆಂಟು ಅಕ್ಕಡಿಯ ಎಣಿಸಿ ನಮ್ಮ ಬಾಳನು ಅದರೊಳು ದಣಿಸಿ, ಏಳೆಂಟು ಅಕ್ಕಡಿಯ ಎಣಿಸಿ ನಮ್ಮ ಬಾಳನು ಅದರೊಳು ದಣಿಸಿ, ಕಾಲಕೂಟ ವಿಷ ಎಣಿಸಿ ನಂಟಿನ ಸೋಲಗಳೆಲ್ಲವ ಗಣಿಸಿ, ಕಾಲಕೂಟ ವಿಷ ಎಣಿಸಿ ನಂಟಿನ ಸೋಲಗಳೆಲ್ಲವ ಗಣಿಸಿ, ಬಾಳಿನ ರಾಗಿ ನವಣೆ ಸಜ್ಜೆಯ, ಬಾಳಿನ ರಾಗಿ ನವಣೆ ಸಜ್ಜೆಯ, ಓಲ್ಯಾಡುತ್ತ ಬಹುರಾಗದಿ ಕೊಯ್ಯುತ್ತ ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ. ಗೆಳತಿ ಸುಮ್ಮನ್ಯಾಕ ಕುಳತಿ, ಓ ಗೆಳತಿ ಸುಮ್ಮನ್ಯಾಕ ಕುಳತಿ. ಶಿಶುನಾಳಧೀಶನೇ ಗುರುವು ಅವ ಕರದಲ್ಲಿ ಹೋಗೋದು ತರವು, ಶಿಶುನಾಳಧೀಶನೇ ಗುರುವು ಅವ ಕರದಲ್ಲಿ ಹೋಗೋದು ತರವು. ಕಸವ ಕಳೆದು ಕೈ ಕುಡುಗೋಲ ಹಿಡಿಯುತ್ತ, ಕಸವ ಕಳೆದು ಕೈ ಕುಡುಗೋಲ ಹಿಡಿಯುತ್ತ, ಹಸನಾಗಿ ಹಲವರು ಹರಿವ ಮನವ ಸುಟ್ಟು ಸುಗ್ಗಿ ಮಾಡೋಣ ಬಾರವ್ವ ಬಾರವ್ವ, ಸುಗ್ಗಿ ಮಾಡೋಣ ಬಾರವ್ವ. ಗೆಳತಿ ಸುಮ್ಮನ್ಯಾಕ ಕುಳತಿ, ಓ ಗೆಳತಿ ಸುಮ್ಮನ್ಯಾಕ ಕುಳತಿ.
ಸುಮ್ಮನ್ಯಾಕ ಕುಳತಿ ಓ ಗೆಳತಿ, ಸುಮ್ಮನ್ಯಾಕ ಕುಳತಿ ಓ ಗೆಳತಿ, ಸುಮ್ಮನ್ಯಾಕ ಕುಳತಿ ಓ ಗೆಳತಿ, ಸುಮ್ಮನ್ಯಾಕ ಕುಳತಿ ಓ ಗೆಳತಿ, ಸುಮ್ಮನ್ಯಾಕ ಕುಳತಿ. ಧನ್ಯವಾದಗಳು.
1 ರೂಪಾಯಿಂದ ಹಿಡಿದು 1 ಕೋಟಿವರೆಗೂ ಬಹುಮಾನ. ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಅವ್ರು ಕೊಡೋಣ ಅಂತೀರಾ? ನಿಮ್ಮಿಷ್ಟ, ಯಾರಿಗಾರು ಪರವಾಗಿಲ್ಲ. 1 ಕೋಟಿ ಬಹುಮಾನ ಸರ್. ಯಾರು? Can you select one person? Is going to select. ಯಾರು? ಓಕೆ ಸರ್, 1 ಕೋಟಿ ಯಾರಿಗುಂಟು ಯಾರಿಗಿಲ್ಲ? ಯಜಮಾನರಿಗೆ. ಸರ್ ಬನ್ನಿ sir. Bahubali sir, big of a clap to him. ಅವ್ರೀಗ 1 ಕೋಟಿ ಬಹುಮಾನನ ನಮ್ಮ ನಾಯಕ ನಾಯಕಿ ಕಡೆಯಿಂದ ತಗೋತಾರೆ. ಸರ್ ನಾವಿಲ್ಲ ಸರ್, don't worry. ಮಕ್ಕಳು ಇದಾರೆ ಅಲ್ಲಿ, ಇಬ್ರು ಬನ್ನಿ ನೀವು ಅಂಕಲ್ ಪಕ್ಕ ನಿಂತ್ಕೊಳ್ಳಿ. ಸರ್, 1 ಕೋಟಿ ಬಂದ್ಮೇಲೆ ಟ್ಯಾಕ್ಸ್ ಎಲ್ಲ ನೀವೇ ನೋಡ್ಕೋಬೇಕು. ಬಂದ್ರಪ್ಪ, ಅಂಕಲ್ ಪಕ್ಕ ನಿಂತ್ಕೊಳ್ಳಿ. ಹಾಗೆ ಈ ಟ್ಯಾಕ್ಸ್ ಎಲ್ಲ ನಾವು ಕೊಡಲ್ಲ, ಬಹುಮಾನ ಮಾತ್ರ ಕೊಡ್ತೀವಿ ಸರ್. ನೋಡಿ ಇಲ್ಲಿ, ಇಲ್ಲಿ ಬಂದ್ಬಿಡಿ ಪುಟ್ಟ. ನಿಮ್ಗೆ ಪ್ಲೇಯಿಂಗ್ ಕಾರ್ಡ್ ಆಡಕ್ ಬರುತ್ತೆ ಅನ್ಸುತ್ತೆ. ಇಲ್ಲೊಂದ್ 4 ಕಾರ್ಡ್ ಇದೆ sir. Queen of diamond, queen of heart, queen of spades, queen of clubs. 4 card ಇಲ್ಲೇ ಇದೆ. ನಮ್ಮ ಪ್ರೊಡ್ಯೂಸರ್ ಸರ್ ಆವಾಗಲೇ ಹೇಳಿದ್ರು, ಅದ್ ಏನೇನ್ ಗಿಫ್ಟ್ ಕೊಡ್ತೀವೋ ಅದ್ರ ಮೇಲೆ ಹಿಂದೆಗಡೆ ಪ್ರಿಂಟ್ ಮಾಡಿ ಬಂದ್ಬಿಡಿ ಅಂತ ಹೇಳಿ. ನಾವು ಪ್ರಿಂಟ್ ಮಾಡಿ ಅಂಟಿಸಿದೀವಿ. ನೀವು ಯಾವ ಕಾರ್ಡ್ ಹೇಳಿದ್ರು ಅದು ತೆಗೆದು ಕೊಡ್ತೀವಿ. ಅದ್ ಹಿಂದೆಗಡೆ ಏನಿದೆಯೋ ಅದು ಈಗಲೇ ಕೊಟ್ಬಿಡ್ತೀವಿ ಸರ್. ಸೇಮ್ 4 ಕಾರ್ಡ್ ನನ್ನ ಹತ್ರ ಇದೆ. ಇದು ಹಿಂದೆಗಡೆ ಏನು ಪ್ರಿಂಟ್ ಮಾಡಿಲ್ಲ. ನೀವು ದೇವ್ರ ನೆನ್ಸ್ಕೊಳ್ಳಿ ಸರ್, ಕುಲದೇವತಾ ಯಾರನ್ನ ಬೇಕೋ ಅವ್ರನ್ನ ನೆನ್ಸ್ಕೊಂಡು ಯಾವ್ದಾದ್ರು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಬೇಕು. ನಾ ಶಫಲ್ ಮಾಡ್ತೀನಿ. You have to tell stop wherever you want. ಯಾವುದೇ ಕಾರ್ಡ್ ತಗೊಂಡು 1 ರೂಪಾಯಿಂದ ಹಿಡಿದು 1 ಕೋಟಿವರೆಗೂ ಬಹುಮಾನ ಇದೆ. ಈಗ ನಿಲ್ಸಿ.
ನಿಲ್ಸಿ ಸರ್.
ಮೇಲಿರೋದ ಕೆಳಗಡೆ ಇರೋದ?
ಕೆಳಗಡೆ ಸರ್.
ಕೆಳಗಡೆ ಇರೋದು.
ಇಲ್ಲ, in between sir.
In between ಯಾವುದು? ಓ ಮೈ ಗಾಡ್, ಯಾಮಾರ್ಸ್ಬಿಟ್ರು. ಹಾ, ಇರ್ಲಿ.
ಹ್ಞೂ ಸರ್.
ಕೊಡಿ ಸರ್. ಸರ್, ನಿಮ್ಮ ಹೆಸರು?
Pradeep.
Big of a claps to Mister Pradeep. ಜೋರಾಗಿ ಚಪ್ಪಾಳೆ please. Yes, selected queen of hearts. Queen of hearts ಎಲ್ಲಿದೆ?
ಇಲ್ಲಿದೆ ಸರ್.
ಓ, ಇಲ್ಲಿದೆ ಸರ್. ನೀವು ಕ್ವೀನ್ ಆಫ್ ಡೈಮಂಡ್ ತಗೊಂಡಿದ್ದಿದ್ರೆ, ಇದು ತಗೊಂಡಿಲ್ಲ ಸರ್, ಇದು ತಗೊಂಡಿದ್ದಿದ್ರೆ ಪ್ರೊಡ್ಯೂಸರ್ ಅವರು ಈಗಲೇ ಬಂದು ಇದನ್ನ ಕೊಡ್ತಾ ಇದ್ರು.
ಹಾಂ. BMW.
BMW car. ಜೋರಾಗಿ ಚಪ್ಪಾಳೆ ಪ್ಲೀಸ್. ಇವ್ರಿಗೆ BMW car ಕೊಡ್ತಾ ಇಲ್ಲ, ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗಿಫ್ಟ್. ಸರ್ ಇರ್ಲಿ ಬಿಡಿ ಸರ್, ಕಾರ್ ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ನೀವು ಕ್ವೀನ್ ಆಫ್ ಸ್ಪೇಡ್ಸ್ ತಗೊಂಡಿದ್ದಿದ್ರೆ ಎಂಟೈರ್ ವಿಲೇಜ್ ಕರ್ಕೊಂಡು, ಇನ್ಕ್ಲೂಡಿಂಗ್ ಹೀರೋ ಹೀರೋಯಿನ್ ಎಲ್ಲಾರನ್ನು ಕರ್ಕೊಂಡು, ಎರಡನೇ ಹೀರೋನು ಕರ್ಕೊಂಡು, ಎಲ್ಲರ ಜೊತೆಗೆ ವರ್ಲ್ಡ್ ಟೂರ್ ಹೋಗ್ಬೋದಾಗಿತ್ತು.
ಹಾಂ ಸರ್.
44 ದಿನ ಅನ್ಲಿಮಿಟೆಡ್ ಊಟ ಫ್ರೀ.
ಅದು ಇಲ್ಲ.
ಅದು ಇಲ್ಲ sir. But commitment is a commitment sir. ನಮ್ಮ ಪ್ರೊಡ್ಯೂಸರ್ ಒಂದ್ಸಲ ಹೇಳಿದ್ಮೇಲೆ ಇದೆ.
ರೈಟ್ ಸರ್, ಶೂರ್. ಆಯಿತು.
Promise is a promise sir.
S.
Queen of clubs ತಗೊಂಡಿದ್ದಿದ್ರೆ, ಇವ್ರು ದುಬೈಯಿಂದ ಬಂದಿದ್ದಾರೆ, ಸಾರಿ ಕೇರಳದಿಂದ ಬಂದಿದ್ದಾರೆ. ಕೇರಳದಲ್ಲಿ gold is very famous. Malabar Gold and Diamond ಕಡೆಯಿಂದ 1 kg gold ಕೊಡ್ತಾ ಇದ್ರು ಪ್ರೊಡ್ಯೂಸರ್ ಸರ್.
ಅದು ಇಲ್ಲ.
ಸರ್, ಗೋಲ್ಡ್ ಹೋಯ್ತು ಸರ್.
But don't worry, ಅವ್ರ ಕ್ವೀನ್ ಆಫ್ ಹಾರ್ಟ್ ಸೆಲೆಕ್ಟ್ ಮಾಡಿದ್ದಾರೆ. ನೀವು ಓದ್ತೀರಾ, ನಾವು ಓದ್ಬೇಕಾ ಸರ್? ನಾವೇ ಓದಿ. Your bad luck is so good, will get a kiss from a boy or a girl on the occasion of 14 January. ನೀವು ಕೊಡ್ಬೇಕು ಸರ್ ಇಲ್ಲಿ. ಏಯ್ ಅಂಕಲ್ ಒಂದು ಕಿಸ್ ಕೊಡ್ರಪ್ಪ. ಒಂದು claps to the commitment is a commitment. ಮನರಂಜನೆ ನಮ್ಮ ಮುಖ್ಯ ಉದ್ದೇಶ. ದಯವಿಟ್ಟು ಎಲ್ಲರೂ 14ನೇ ತಾರೀಕು ಫೆಬ್ರವರಿ ಪ್ರೇಮಿಗಳ ದಿನಾಚರಣೆದಂದು ನಮ್ಮ ಚಿತ್ರ bhuvanam gaganam ಚಿತ್ರ ಎಲ್ಲರೂ ನೋಡಿ ಇದೇ ರೀತಿ ಖುಷಿ ಖುಷಿಯಿಂದ ಇರಬೇಕು ಅಂತ ಒಂದು ವಿನಂತಿ. Thank you, thank you, thank you.